ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Seller. ಇದೊಂದು ಗಾಡಿ ಬಂದಿದೆ, Eicher five four eight tractor, two thousand twenty three model ಗಾಡಿ ಇದು. ಗಾಡಿ ಓನರ್ಶಿಪ್ಪು ಇನ್ನೂ ಓನರ್ಶಿಪ್ಪಲ್ಲಿ ಇಲ್ಲ ಗಾಡಿ. ನೀವು ಯಾರು ಗಾಡಿ ತಗೊಳ್ತೀರಾ ಅವರೇ ಫಸ್ಟ್ ಓನರ್ ಆಗ್ತಾರೆ ಗಾಡಿಗೆ. ಟ್ವೆಂಟಿ ತ್ರೀ ಮಾಡಲು, ನಲವತ್ತೆಂಟು ಎಚ್ ಪಿ ಬರ್ತದೆ ಇಂಜಿನ್ ಇದು. ಗಾಡಿ ಸಾವಿರದ ನೂರ ಮೂವತ್ತು ಗಂಟೆ ಓಡಿದೆ ಅಷ್ಟೇ ಓಡಿರೋದು ಗಾಡಿ. ಗಾಡಿದು ಡಾಕ್ಯುಮೆಂಟ್ಸು ಎಲ್ಲ ರನ್ನಿಂಗ್ ಎಲ್ಲ ಇದೆ, ಇನ್ಸೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗಲ್ಲಿ ಐತೆ. ಟ್ರ್ಯಾಕ್ಟರ್ ಗುಡ್ ಕಂಡೀಷನಲ್ಲಿ ಐತೆ. ಗಾಡಿಯಲ್ಲಿ power steering, oil brake, oil clutch ಎಲ್ಲ ಬರ್ತದೆ. ಗಾಡಿಗೆ ಶೋರೂಮ್ ಗ್ಯಾರಂಟಿ ಕೊಡ್ತೀವಿ ಗಾಡಿಗೆ. ಇದು ಲೊಕೇಶನ್ ಇರೋದು ಬಂದು ಬಿಜಾಪುರ, ಬಿಜಾಪುರ ಲೊಕೇಶನ್ ಗಾಡಿ ಇರೋದು. ಈ ಟ್ರ್ಯಾಕ್ಟರ್ ಯಾರು ತಗೊಳ್ತಾರೆ ಅವರೇ ಫಸ್ಟ್ ಓನರ್ ಆಗ್ತಾರೆ. ಈ ಗಾಡಿಗೆ ಓನರ್ಶಿಪ್ ಓನರ್ಶಿಪ್ ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ ಗಾಡಿ. ಗಾಡಿ ನೀವೇ ನೋಡ್ಬೋದು ಫೋಟೋದಲ್ಲಿ. ಟೈರ್ ಕಂಡೀಷನು ಹಂಡ್ರೆಡ್ ಪರ್ಸೆಂಟ್ ಐತೆ. ಇಂಜಿನ್ ಒಂದಿನ ಸೇಲ್ಗಿರೋದು. ಐಸರ್ ಗಾಡಿ ಗುಡ್ ಕಂಡೀಷನಲ್ಲಿ ಐತೆ, ನೀಟಾಗಿದೆ ಗಾಡಿ. ಇದು ಬಿಜಾಪುರ ಲೊಕೇಶನ್ ಐತೆ. ಪ್ರೈಸ್ ಬಂದು ಗಾಡಿಗೆ ಆರೂವರೆ ಹೇಳ್ತಾ ಇದ್ದಾರೆ, ಅಂದರೆ ಆರು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಇದನ್ನು ಫೈನಲ್ ಅಲ್ಲ, ಹೆಚ್ಚು ಕಮ್ಮಿ ಮಾಡ್ತಾರೆ. ಇದಕ್ಕೆ ಲೋನ್ ಆಪ್ಷನ್ ಕೂಡ ಐತೆ ಗಾಡಿಗೆ. ಆರೂವರೆ ಹೇಳ್ತಾ ಇದ್ದಾರೆ, ಬಂದರೆ ಹೆಚ್ಚು ಕಮ್ಮಿ ಆಗ್ತದೆ. ವಿಡಿಯೋ ಕೆಳಗಡೆ ಟೈಟಲಲ್ಲಿ ಓನರ್ ನಂಬರ್ ಕೊಟ್ಟಿದ್ದೀನಿ, nine four four eight double seven zero eight nine eight ಇದೆ ಓನರ್ ನಂಬರು. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ನಮ್ಮ ಚಾನಲ್ ಇದೇ ಥರ ಸಪೋರ್ಟ್ ಸಪೋರ್ಟ್ ಮಾಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಶೇರ್ ಮಾಡಿ. Thank you.